ಬಹುಶಃ ಇದು ಈ ದೇಶದ ಇತಿಹಾಸದಲ್ಲಿ, ಈ ರಾಜ್ಯದ ಇತಿಹಾಸದಲ್ಲಿ ಒಂದು ಆಡಳಿತ ಪಕ್ಷ ಬಹುಶಃ ಮೊದಲನೇ ಬಾರಿ ಈ ರೀತಿಯಾದಂಥ ಅದೇನೋ ಜನಾಂದೋಲನ ಅಂತಕ್ಕಂಥ ಕಾರ್ಯಕ್ರಮದ ಹೆಸರಲ್ಲಿ ಇವತ್ತೇನು ಹೊರಟಿದ್ದಾರೆ. ಇವತ್ತು ವಿರೋಧ ಪಕ್ಷದವ್ರಿಗೆ ಕನಿಷ್ಠ ಪಕ್ಷ ವಿಧಾನಮಂಡಲದಲ್ಲಿ ಮೂಡ ಹಾಗೂ ವಾಲ್ಮೀಕಿ ಹಗರಣ ನಡೆದಂಥ ಸಂದರ್ಭದಲ್ಲಿ ಚರ್ಚೆ ಮಾಡಲಿಕ್ಕೆ ಇವತ್ತು ವಿಧಾನಸಭೆಯಲ್ಲಿ ಅವಕಾಶವನ್ನ ಮಾಡ್ದಿರಾ ಪಲಾಯನವಾದವನ್ನ ಮಾಡಿ ಇವತ್ತು ರಾಜ್ಯದ ಜನತೆಗೆ ಒಂದು ಅನುಮಾನ ಮೂಡಿಸ್ತಕ್ಕಂಥ ರೀತಿಯಲ್ಲಿ ಅವರ ನಡೆಗಳೇನು ಕಾಣ್ತಾ ಇದೆ. ಇವೆಲ್ಲವನ್ನು ಕೂಡ ಮುಚ್ಚಾಕೊಳ್ಳಿಕ್ಕೋಸ್ಕರ ಇವತ್ತು ಜನಾಂದೋಲನ ಅಂತಕ್ಕಂಥ ಹೆಸರಲ್ಲಿ ಏನು ನಮ್ಮ ಈಗೆಲ್ಲ ನೆನ್ನೆ ಇದಾಯ್ತಾ ಎಂಥದ್ದು ಮದ್ದೂರು, ಇವತ್ತು ಮಂಡ್ಯ. ಇದು ಜಸ್ಟ್ ಈ ಇಶ್ಯೂನ ಡೈವರ್ಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಇದು, ಇದರಲ್ಲಿ ಏನು ಉರುಳಿಲ್ಲ. ಓಕೆ,
ಆಯ್ತು. ಆಮೇಲೆ ಪಾಪ ನಿನ್ನೆ ಎಲ್ಲ
ಏನಣ್ಣ ಬೇರೆ ಏನಾರು ಇತ್ತಣ್ಣ?
ಅಧ್ಯಕ್ಷರು ಕೇಳಿದ್ರಂತೆ, ನಿಮ್ದೆಲ್ಲ ಬಂತ ಭಾಗ್ಯ
ಗುರುಣ್ಣ, ಒಂದ್ ನಿಮಿಷ ಗುರುಣ್ಣ.
ವಿಷಯಾಧಾರಿತ ಚರ್ಚೆಗಿಂತ ನಿಮ್ಮ ಪಾದಯಾತ್ರೆ ಇರ್ಬೋದು, ವೈಯಕ್ತಿಕ ಟೀಕೆನೇ ಜಾಸ್ತಿ ಆಗ್ತಾ ಇದೆ ಅನ್ನೋದು ಜನರ ಅಭಿಪ್ರಾಯ. ಅದು ಮೇಲ್ನೋಟಕ್ಕೂ ಕಾಣಿಸ್ತಾ ಇದೆ.
ನಾನು ಒಂದು ಮಾತಣ್ಣ, ಬಹುಶಃ ಈ ಪಾದಯಾತ್ರೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ತಿಳಿದು ಬಂತು. ಪಾದಯಾತ್ರೆ ಪ್ರಾರಂಭ ಆದ ನಂತರ ಇವತ್ತು ಕಾಂಗ್ರೆಸ್ನ ವಿರುದ್ಧವಾಗಿ ಒಂದು ಜನಸ್ತೋಮ ಇವತ್ತು ಎರಡು ಪಕ್ಷದ ಜೊತೆಯಲ್ಲಿ ನಿಂತಿದೆ. ಇವೆಲ್ಲವನ್ನು ನೋಡಿ ಸಹಿಸಕ್ಕಾಗ್ದಿರ ಇವತ್ತು ಕಾಂಗ್ರೆಸ್ಸು ಒಂದು ರೀತಿ ಭಾಳ ಹತಾಶ ಮನೋಭಾವದಿಂದ ಈ ರೀತಿ ವ್ಯಕ್ತಿಗತವಾದಂಥ ಟೀಕೆಗಳು ನಾನು ಹೇಳಿದ್ದೀನಣ್ಣ. ಏಕೆಂದರೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಿರಿಯಕರಿದ್ದಾರೆ, ಅನುಭವಸ್ಥರಿದ್ದಾರೆ, ನಾನು ಭಾಳ ಕಿರಿಯ ಅವ್ರಿಗಿಂತ. ಆದರೆ ಒಂದು ಮಾತನಾಡಬೇಕಾದ್ರೆ ತಾವು ಹೇಳ್ದಂಗೆ ರಾಜಕೀಯವಾಗಿ ಒಬ್ಬರನ್ನೊಬ್ಬರು ವಿರೋಧಿಸ್ತಕ್ಕಂಥದ್ದು, ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡ್ತಕ್ಕಂಥದ್ದು ಆರೋಗ್ಯಕರ. ಆದರೆ ಈ ರೀತಿ ವ್ಯಕ್ತಿಗತವಾಗಿ ಏಕವಚನದಲ್ಲಿ ಭಾಳ ಕೀಳುಮಟ್ಟದಲ್ಲಿ ಮಾತನಾಡ್ತಕ್ಕಂಥದ್ದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ. ಬೇರೆ ಅಣ್ಣ,
ಡಿ ಕೆ ಶಿವಕುಮಾರ್ ಅವರು ನಿಮ್ಮ ಫ್ಯಾಮಿಲಿ ವಿರುದ್ಧ ನೇರ ವಾಗ್ದಾಳಿ ಮಾಡಿದ್ದಾರೆ ಜನಾಂದೋಲನ. ಕುಮಾರಸ್ವಾಮಿ ಅವರು cinema ರಂಗದಲ್ಲಿ ಅಷ್ಟೊಂದು ಆಸ್ತಿ ಗಳಿಸಕ್ಕೆ ಸಾಧ್ಯವಾ? cinema ರಂಗದಲ್ಲಿ ಬೆರಳೆಣಿಕೆ ಜನ ಮಾತ್ರ ಆರ್ಥಿಕವಾಗಿ ಸಬಲರಾಗಿರೋದು, ಎಲ್ಲಿ ಬಂತು ಇಷ್ಟೆಲ್ಲ ಆಸ್ತಿ ಅಂತ ಹೇಳಿ ಒಂದು.
ರಾಜಕಾರಣಕ್ಕೆ ಪ್ರವೇಶ ಮಾಡಿದ ನಂತರ ಯಾರ್ಯಾರ ಆಸ್ತಿ ಎಷ್ಟೆಷ್ಟು ವೃದ್ಧಿ ಆಗಿದೆ ಅಂತಕ್ಕಂಥದ್ದು ತಾವೇ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡ್ತಾ ಇದ್ರಿ 2 ದಿನದಿಂದ ನಿರಂತರವಾಗಿ.
ಮಾನ್ಯ ಕುಮಾರಣ್ಣ ಅವರು ಮೈಸೂರಿನಲ್ಲಿ cinema ಹಂಚಿಕೆದಾರರಾಗಿ ನಾನು ಹುಟ್ಲಿಕ್ಕಿಂತ ಮುಂಚೆ, ನಾನು 88ನೇ ಇಸ್ವಿನಲ್ಲಿ ಹುಟ್ಟಿದ್ದು, ಅದಕ್ಕಿಂತ ಮುಂಚಿತವಾಗಿ cinema ಹಂಚಿಕೆದಾರರಾಗಿ ಅವರ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದರು.
99. ಅಲ್ಲ, ಸ್ಟಾರ್ಟಿಂಗ್ ನಂಬರ್. ರಾಜೀವ್ ಬಂದರು.
ಆಮೇಲೆ ಭಾಳ ಯಶಸ್ಸು ಕಂಡಂಥ ಒಬ್ಬ ಹಂಚಿಕೆದಾರರಾಗಿದ್ದರು ಮಾನ್ಯ ಕುಮಾರಣ್ಣವರು. ಹಾಗಾಗಿ ಇವತ್ತು ಏನೋ ಆಸ್ತಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಇನ್ನೊಂದು ಚರ್ಚೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆಗೆ ಸಂಪೂರ್ಣವಾಗಿ ಗೊತ್ತಿರ್ತಕ್ಕಂಥ ವಿಚಾರ.
ಚೇರ್ ಬಿಟ್ಟು.
ಇದು ಯಾವುದು ನಾವು ಮುಚ್ಚುಮರೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ನಾವು ಒಂದು ರೀತಿ ವೈಟ್ ಪೇಪರ್ ಇದ್ದಂಗೆ, ರಾಜಕಾರಣಿಗಳು ಸಾರ್ವಜನಿಕ ಬದುಕಲ್ಲಿ ಇರ್ತಕ್ಕಂಥವ್ರು ಬಿಳಿ ಹಾಳೆ ಇದ್ದಂಗೆ, ಇದರಲ್ಲೇನು ಮುಚ್ಚುಮರೆ ಇಲ್ಲ.